ನಮಸ್ತೆ, ಬರ್ರಿ ಪಾನಿಪುರಿದ ಪುರಿ ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ. ಎರಡು ಕಪ್ದಷ್ಟು ರವೆ, ಅದಕ್ಕೆ ಎರಡು ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊರಿ. ಆಮೇಲೆ ಸೈಡಿಗೆ ನೀವು ಒಂದರಿಂದ ಎರಡು ಕಪ್ಪಷ್ಟು ನೀರು ಕುದಿಯಾಕೆ ಇಟ್ಕೊರಿ. ಆಮೇಲೆ ಒಂದು ಸ್ಪೂನಷ್ಟು ಸಾಲ್ಟ್ ಹಾಕ್ಕೊರಿ. ಹಾಕ್ಕೊಂಡು ಇದನ್ನು ಮೂರೂ ಚಂದಂಗೆ ಮಿಕ್ಸ್ ಮಾಡ್ಕೊರಿ. ಚಂದಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಅದು ಹದ ಚಲೋ ಬರ್ತೈತಿ, ರುಚಿನೂ ಚಲೋ ಬರ್ತೈತಿ. ಈ ಥರ ಮಿಕ್ಸ್ ಮಾಡಿಕೊಂಡು ನಾವೇನು ಕುದಿಸಿರ್ತೇವಲ್ಲ ನೀರು, ಅದನ್ನು ಸ್ವಲ್ಪ ಸ್ವಲ್ಪ ಹಾಕೋತ ಕೈಲೇ ಚಂದಂಗೆ ಮಿಕ್ಸ್ ಮಾಡಿರಿ. ಭಾಳ ಗಟ್ಟಿನೂ ಅಲ್ಲ, ಭಾಳ ತೆಳ್ಳಗೂ ಅಲ್ಲ, ಹಂಗೆ ಮಿಕ್ಸ್ ಮಾಡ್ಕೊರಿ. ನೋಡಿರಿ ಇಲ್ಲೈತಲ್ಲ, ಹಿಂಗೆ ಮಾ ಮಿಕ್ಸ್ ಮಾಡ್ಕೊರಿ. ಈ ಥರ ಚಂದಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಪೂರಿ ಮಾಡಾಕ ಹದ ಬರ್ತೈತಿ, ಆಮೇಲೆ ರುಚಿನೂ ಬರ್ತೈತಿ. ಹಿಂಗೆ ಮಿಕ್ಸ್ ಮಾಡಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಮುಚ್ಚಿಡ್ರಿ ಅದನ್ನು. ಮುಚ್ಚಿಟ್ಟಾದ್ಮೇಲೆ ಈ ಥರ ಬರ್ತೈತಿ ನೋಡಿರಿ ಹಿಟ್ಟು. ಇಲ್ಲೇನು ನೋಡಾತಿರಲ್ಲ, ಈ ಥರ ಹಿಟ್ಟು ಬರ್ತೈತಿ ನಮ್ಗೆ. ಕೈಗೆ ಹತ್ಕೊಳ್ಳಾರ್ದಂಗೆ ಹದ ಬಂದಿರ್ತೈತಿ ನೋಡಿರಿ. ಈ ಥರ ಸಾಫ್ಟ್ ಆಗಿರ್ತೈತಿ ಹಿಟ್ಟು, ಸಾಫ್ಟ್ನೆಸ್ ಬಂದಿರ್ತೈತಿ. ಕೈಗೆ ಹತ್ಕೊಳ್ಳಾರ್ದಂಗೆ ನೋಡಿರಿ ಸಾಫ್ಟ್ ಆಗಿತ್ತಲ್ಲ ಹಿಟ್ಟು. ಈ ಥರ ನಾದ್ಕೋರಿ. ಈ ಥರ ನಾದ್ಕೊಂಡು ನಿಮಗೆ ಎಷ್ಟು ಬೇಕಲ್ಲ ಸೈಜ್, ಒಂದು ಸೈಜ್ ಒಳಗೆ ನೀವು ಅದನ್ನು ಉಳ್ಳಿ ಮಾಡ್ಕೊರಿ ಹಿಟ್ಟು. ಉಳ್ಳಿ ಮಾಡಿಕೊಂಡು ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಒಳಗೆ ಲಟ್ಟಿಸ್ಕೊರಿ. ಹಾಂ, ಈ ಸೈಜ್ ನಾವು ಈ ಸೈಜ್ ಲಟ್ಟಿಸ್ಕೊಂಡೇವಲ್ಲ, ನಿಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಲಟ್ಟಿಸ್ಕೊರಿ. ಲಟ್ಟಿಸ್ಕೊಂಡು ನೀವು ಹೆಂಗೆ ಲಟ್ಸಿರ್ತೀರಿ ಅದನ್ನು ತಾಟಿಗೆ ಹಾಕ್ರಿ. ಒಂದರಿಂದ ಎರಡು ನಿಮಿಷ ಅದನ್ನು ಒಣಗಾಕ್ಬಿಡ್ರಿ ಹಿಟ್ಟು. ನೀವು ಹೆಂಗೆ ಹಾಕಿರ್ತೀರಲ್ಲ ಅದನ್ನು ತಗೊಂಡು ಎಣ್ಣೆ ಒಳಗೆ ಬಿಡಬೇಕು. ನೋಡಿರಿ ಎಷ್ಟು ಚಂದ ಉಬ್ಬಿ ಬರ್ತಾವೆ ಪೂರಿ. ಸ್ವಲ್ಪ ಫ್ಲೇಮ್ನ ಜೋರು ಇಟ್ಕೋರಿ, ಅಂದ್ರೆ ಚಂದಂಗೆ ಉಬ್ಬಿ ಚಲೋ ಆಗ್ತಾವೆ. ಇಲ್ಲ ಭಾಳ ಕೆಂಪಾಗತ್ವು ಅಂಥದ್ದು ಹಿಂಗದು ಆದ್ರೆ ಸ್ವಲ್ಪ ಫ್ಲೇಮ್ ಕಡಿಮೆ ಮಾಡ್ಕೊರಿ. ಫ್ಲೇಮ್ ಜೋರು ಇಟ್ಕೊಂಡನ ಪೂರಿ ಕರಿಬೇಕು, ಇಲ್ಲಾಂದ್ರೆ ಚಲೋ ತಂಗ ಕರಿಯಂಗಿಲ್ಲ. ಈಗ ನೋಡಿರಿ, ನಾನು ಒಂದು ಐದರಿಂದ ಆರು ಪೂರಿನ ಹಾಕ್ತೇನೆ. ನೀವು ಹೆಂಗೆ ಲಟ್ಟಿಸಿ ತಾಟ್ ಒಳಗೆ ಒಣಗಾಕೆ ಹಾಕಿರ್ತೀರಲ್ಲ, ಹಂಗೆ ತೊಗೊಂಡು ಎಣ್ಣೆ ಒಳಗೆ ಬಿಡ್ರಿ.
ನೋಡಿರಿ, ಚಂದ ಉಬ್ಬಿ ಮ್ಯಾಲೆ ತಾವ ಬರ್ತಾವ. ಇದಾದ್ಮೇಲೆ ಅದಕ್ಕೆ ಸ್ವಲ್ಪ ಮ್ಯಾಲೆ ಎಣ್ಣೆ ಹಿಂಗೆ ಬಿಡ್ರಿ. ಹಾಂ, ಈ ಥರ ಡಿಪ್ ಮಾಡಿರಿ. ಮಾಡಿ ಅದನ್ನು ಹೊಳ್ಳಸ್ರಿ. ಅಂದ್ರೆ ಅದು ಚಂದಂಗೆ ಉಬ್ಬಿ ಕೆಂಪಾಗ್ತಾವೆ. ನೋಡಿರಿ, ಕೆಂಪಾಗತ್ತಾವ. ಫ್ಲೇಮ ಜೋರು ಇಟ್ಕೊರಿ. ಭಾಳ ಕೆಂಪಾಗತ್ವಂತಂದ್ರೆ ಸ್ವಲ್ಪ ಕಡ್ಮೆ ಮಾಡ್ಕೊರಿ ಫ್ಲೇಮ್, ನಡಿತೈತಿ. ಆಮೇಲೆ ಅದನ್ನು ಹಂಗೆ ಸ್ವಲ್ಪ ಹೊತ್ತು ಹಿಂಗೆ ಕೈಯಾಡ್ಸ್ರಿ. ಪೂರಿ ಎಲ್ಲ ಅದ್ರ ಒಳಗೆ ಎಣ್ಣೆ ಒಳಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸ್ವಲ್ಪ ಹೊಳ್ಯಾಡಿಸ್ಬೇಕು. ಅಂದ್ರೆ ಕ್ರಿಸ್ಪಿ ಕ್ರಿಸ್ಪಿ ಆಗ್ತಾವೆ ಪುರಿ. ನೋಡಿರಿ, ಈ ಥರ ರೆಡ್ಡಿಶ್ ರೆಡ್ಡಿಶ್ ಆಗಿ ಚಲೋ ತಂಗೆ ಉಬ್ಬಿ ಬರ್ತಾವೆ. ಈ ಥರ ಹೊಳ್ಯಾಡ್ಸ್ರಿ ಎಣ್ಣೆ ಒಳಗೆ. ಹಿಂಗೆ ಹೊಳ್ಯಾಡ್ಸಿದ್ರೆ ಕ್ರಿಸ್ಪಿ ಕ್ರಿಸ್ಪಿ ಆಗ್ತಾವೆ, ತಿನ್ನಾಕೂ ಚಲೋ ಅನ್ನಿಸ್ತಾವೆ ಬಾಯಿ ಒಳಗೆ.
ಅಲ್ಲ
ನೋಡಿರಿ, ಚಲೋ ಆದ್ವು ಪೂರಿ.
ಅಲ್ಲ ಉದ್ದಿನ ಬೇಳೆ.
ನಾವು ಹೊರಗಡೆ ತರೋ ಬದ್ಲು ಮನೆ ಒಳಗೆ ಈ ಥರ ಫ್ರೆಶ್ ಆಗಿ ಮಾಡ್ಕೊಂಡು ಇಟ್ಕೋಬೋದು. ನೀವು ಎಲ್ಲರೂ ಮನೆ ಒಳಗೆ ಟ್ರೈ ಮಾಡಿರಿ. Thank you for watching.